ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ BA ಅಥವಾ BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಅವಿಸ್ತರದಲ್ಲಿ ಆಡಳಿತ ಕನ್ನಡದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ ಅಂದರೆ ಅದುವೇ ಔಪಚಾರಿಕ ಪತ್ರಗಳು ಎಂದರೇನು ಅಥವಾ ಸರಕಾರಿ ಪತ್ರಗಳು ಎಂದರೇನು ಅಂತ ಕೇಳುವಂಥದ್ದು. 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಅದರಲ್ಲಿ ಕಾಣಿಸ್ತದೆ. ಸರಕಾರಿ ಪತ್ರ ಎಂದರೇನು, ಅದಕ್ಕೆ ಯಾವುದಾದ್ರೂ ಉದಾಹರಣೆ ಕೊಡಿ, ಅಥವಾ ಔಪಚಾರಿಕ ಪತ್ರ ಎಂದರೇನು ಅಂತ ಕೇಳ್ತಾರೆ. ಔಪಚಾರಿಕ ಪತ್ರ ಎಂದರೆ ಏನು ಅಂದರೆ ಇದು ಸರಕಾರದ ಉನ್ನತ ಅಧಿಕಾರಿಗಳು, ಅಂದರೆ ಸಚಿವಾಲಯದ ಕಾರ್ಯದರ್ಶಿಗಳಿರ್ಬೋದು, ಇಲಾಖಾ ಮುಖ್ಯಸ್ಥರಿರ್ಬೋದು, ಕಚೇರಿಯ ಅಧಿಕಾರಿಗಳಿರ್ಬೋದು ಮುಂತಾದವರು ತಮ್ಮ ಅಧಿಕಾರ ವತಿಯಿಂದ ತಮ್ಮ ಹುದ್ದೆಯ ಹೆಸರಿನಲ್ಲಿ ಬರೆಯುವ ಪತ್ರಗಳನ್ನು ಔಪಚಾರಿಕ ಪತ್ರಗಳು ಅಥವಾ ಸರಕಾರಿ ಪತ್ರಗಳು ಎಂದು ಕರೆಯುತ್ತಾರೆ. ಈ ಪತ್ರಗಳನ್ನು ಹುದ್ದೆಯ ಹೆಸರಿನಲ್ಲಿ ಬೇರೆ ಅಧಿಕಾರಿಗಳಿಗೆ, ಸಂಘ ಸಂಸ್ಥೆಗಳಿಗೆ, ಸಾರ್ವಜನಿಕರಿಗೆ ಅಥವಾ ಬೇರೆ ಸರಕಾರಗಳಿಗೆ ಕೂಡ ಬರೆಯಬಹುದು. ಈ ಪತ್ರಗಳಿಗೆ ಇನ್ನಿತರ ಪತ್ರಗಳಿಗಿರುವಂತೆ ಅಧಿಕೃತವಾದ ಸಾಂಪ್ರದಾಯಿಕ ಚೌಕಟ್ಟು ಕೂಡ ಇದೆ. ಇದನ್ನೇನು ಹೇಳ್ತೇವೆ ನಾವು? ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಅಂತ ಹೇಳುವಂಥದ್ದು. ಇದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಬೇಕು. ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರ ಅಂದರೆ ಏನು? ಕಚೇರಿಯ ಅಧಿಕಾರಿಗಳು ಅಂದರೆ ಮುಖ್ಯಸ್ಥರು. ಈಗ ಒಂದು ಕಚೇರಿಯ ಅಲ್ಲಿರುವಂತಹ ಅಧಿಕಾರಿ ಅಥವಾ ಮುಖ್ಯಸ್ಥರಾಗಿರಬೇಕು. ಅವ್ರು ಏನು ಮಾಡ್ತಾರೆ ಅಂದರೆ ತಮ್ಮ ಅಧಿಕಾರದ ವತಿಯಿಂದ, ತಮಗೆ ಅಲ್ಲಿ ಒಂದು ಅಧಿಕಾರ ಇದೆ ಅಲ್ವಾ, ಆ ಅಧಿಕಾರದ ವತಿಯಿಂದ ತಮ್ಮ ಹುದ್ದೆಯ ಹೆಸರಿನಲ್ಲಿ, ಈಗ ಅವರ ಹೆಸರಲ್ಲಿ ಬರೆಯುವಂಥದ್ದಲ್ಲ, ಅವರು ಯಾವ ಹುದ್ದೆಯಲ್ಲಿದ್ದಾರೆ, ಅವರು ಯಾವ ಸರಕಾರಿ ಕೆಲಸದಲ್ಲಿದ್ದಾರೆ, ಆ ಒಂದು ಹುದ್ದೆಯ ಹೆಸರಿನಲ್ಲಿ ಬರೆಯುವಂತಹ ಒಂದು ಪತ್ರವನ್ನು ಔಪಚಾರಿಕ ಪತ್ರ ಅಥವಾ ಸರಕಾರಿ ಪತ್ರ ಅಂತ ಹೇಳುವಂಥದ್ದು. ಇನ್ನೂ ಸುಲಭದ ರೀತಿಯಲ್ಲಿ ಹೇಳೋದಾದರೆ, ಈಗ ನೀವು ಒಂದು ಸರಕಾರಿ ಕೆಲಸದಲ್ಲಿದ್ದೀರಾ, ನೀವು ಇನ್ನೊಂದು ಒಂದು ಕಚೇರಿಗೆ ಅಥವಾ ಸಾರ್ವಜನಿಕರಿಗೆ ಅಥವಾ ಸಂಘ ಸಂಸ್ಥೆಗಳಿಗೆ ನಿಮ್ಮ ಒಂದು ಸರಕಾರದ ಒಂದು ಅಧಿಕಾರದ ಹೆಸರಿನಲ್ಲಿ, ಅಂದರೆ ನಿಮ್ಮ ಸರಕಾರದ ಒಂದು ಹುದ್ದೆಯ ಹೆಸರಿನಲ್ಲಿ ಬರೆಯುವಂತಹ ಪತ್ರ, ನೀವು ಬರೆಯುವಂಥದ್ದೇ, ಆದರೆ ನಿಮ್ಮ ಹೆಸರಲ್ಲ, ನಿಮ್ಮ ಹುದ್ದೆಯ ಹೆಸರು, ನಿಮ್ಮ ಹುದ್ದೆಯ, ನಿಮ್ಮ ಅಧಿಕಾರದ ಹೆಸರು, ನಿಮ್ಮ ಅಧಿಕಾರದ ವತಿಯಿಂದ ನಿಮ್ಮ ಹುದ್ದೆಯ ಹೆಸರಿನಲ್ಲಿ ಬರೆಯುವಂತಹ ಒಂದು ಪತ್ರವನ್ನು ಔಪಚಾರಿಕ ಪತ್ರ ಅಂತ ಹೇಳುವಂಥದ್ದು. ಯಾರಿಗೆ ಬರೆಯುವಂಥದ್ದು? ಸಂಘ ಸಂಸ್ಥೆಗಳಿಗೆ, ಸಾರ್ವಜನಿಕರಿಗೆ, ಬೇರೆ ಸರಕಾರಿ ಕೆಲಸದಲ್ಲಿರುವವರಿಗೆ, ಬೇರೆ ಸರಕಾರದ ಅಧಿಕಾರಿಗಳಿಗೆ ಬರೆಯುವಂತಹ ಒಂದು ಪತ್ರವನ್ನು ನಾವು ಔಪಚಾರಿಕ ಪತ್ರಗಳು ಅಥವಾ ಸರಕಾರಿ ಪತ್ರಗಳು ಅಂತ ಹೇಳ್ತೇವೆ. ಅದನ್ನು ಸ್ವರೂಪ ಲಕ್ಷಣವನ್ನು, ಔಪಚಾರಿಕ ಸ್ವರೂಪ ಲಕ್ಷಣಗಳು ಅಂದರೆ ಯಾವ ರೀತಿಯಾಗಿ ಬರ್ತದೆ ಅಂದರೆ ಅದರಲ್ಲಿ ಏನೆಲ್ಲ ಒಳಗೊಂಡಿರಬೇಕು, ಪತ್ರದ ರಚನೆ ಮತ್ತು ವಿವಿಧ ಅಂಗಗಳನ್ನು ನಾವು ಅದರಲ್ಲಿ ಬರಿತಾ ಹೋಗಬೇಕು. ಒಂದು ಸರಕಾರಿ ಪತ್ರ ಅಂತ ಬರೆಯುವಾಗ ನಾವು ಅದನ್ನು ಮಾಮೂಲಿಯಾಗಿ ನಾವು ಒಂದು ಬರೆಯುವಂತಹ ಪತ್ರ ಆಗಿ ನಾವು ಬರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅದರದೇ ಆದ ಕೆಲವು ರೀತಿ ನೀತಿ ನಿಯಮಗಳನ್ನು ಪಾಲಿಸಬೇಕು.
ಏನೆಲ್ಲ ಇದೆ ಇದರೊಳಗೆ ಅಂದರೆ ನೋಡಿ, ರಾಜ್ಯ ಸರ್ಕಾರದ ಹೆಸರು, ನೀವು ಯಾವ ಸರ್ಕಾರ ಒಂದು ಸರ್ಕಾರಿ ಹುದ್ದೆಯಲ್ಲಿರ್ತೀರಲ್ವ ಆ ಸರ್ಕಾರದ ಹೆಸರು, ಪತ್ರ ಬರೆಯುತ್ತಿರುವ ಇಲಾಖೆ, ಪತ್ರ ಯಾವ ಇಲಾಖೆಯಿಂದ ನೀವು ಬರಿತಾ ಇದ್ದೀರಿ ಅದರ ಹೆಸರು, ಹಾಗೂ ಕಚೇರಿಯ ಹೆಸರು, ಸ್ಥಳ, ಇವುಗಳನ್ನೆಲ್ಲ ಕೂಡ ಮುದ್ರಿಸಿ ಇಟ್ಟಿರಬೇಕು. ಅದಿರ್ತದಲ್ವ, ಈ ಒಂದು ಸ್ಪಷ್ಟವಾಗಿ ಬರಿಬೇಕು ಎಲ್ಲವನ್ನು ಕೂಡ ಒಂದು ಹೆಡ್ಡಿಂಗ್ ರೀತಿಯಲ್ಲಿ ನಾವು ಬರೆಯುವಂಥದ್ದು. ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿಯ ಪತ್ರ ಅಂತ. ನೀವು ಇಷ್ಟನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ಯಾಕಂದರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾನು ನೋಡಿದಾಗ ಇಂಥವುಗಳು ಅಂದರೆ ಆಡಳಿತ ಕನ್ನಡದಲ್ಲಿ ಬರುವಂತಹ ಪ್ರಶ್ನೆಗಳಿವು. ಆದ್ದರಿಂದ ಇವೆಲ್ಲ ಕೂಡ ಸಾಧಾರಣವಾಗಿ ಪುನಃ ಪುನಃ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು. ಆದ್ದರಿಂದ ಇದನ್ನು ನೀವು ನೋಡಿಕೊಳ್ಳಬೇಕು. ಈ ಪತ್ರದಲ್ಲೆಲ್ಲ ಯಾವಾಗಲೂ ಇದೇ ರೀತಿಯ ರೀತಿ ನಿಯಮಗಳಿರ್ತದೆ ಯಾವಾಗ ಸರಕಾರಿ ಪತ್ರದಲ್ಲಿ. ಅದ ನಂತರ ಪತ್ರದ ಸಂಖ್ಯೆ ಮತ್ತು ದಿನಾಂಕ, ಪತ್ರ ಕಳಿಸುವ ಅಧಿಕಾರಿಯ ಪದನಾಮ, ಪತ್ರವನ್ನು ಯಾರಿಗೆ ಬರೆಯಲಾಗುವುದು ಅವರ ಹೆಸರು ಅಥವಾ ಪದನಾಮ ಅಥವಾ ವಿಳಾಸ, ವಿಳಾಸದಾರರನ್ನು ಸಂಬೋಧಿಸುವ ಗೌರವ ಸೂಚಕ ಪದ, ವಿಷಯದ ಸಂಕ್ಷಿಪ್ತ ಸೂಚಿ ಮತ್ತು ಉಲ್ಲೇಖ, ಪತ್ರದ ಒಡಲು ಅಥವಾ ಒಕ್ಕಣೆ, ಪತ್ರದ ಮುಕ್ತಾಯದಲ್ಲಿ ಅಡಿಬರಹ, ಪತ್ರ ಕಳಿಸುವ ಅಧಿಕಾರಿಯ ರುಜು ಮತ್ತು ಪದನಾಮ. ಇವಿಷ್ಟನ್ನು ನೀವು ಬಾಯ್ಪಾಠ ಮಾಡಿಕೊಳ್ಳೇಬೇಕು. ಯಾಕಂದರೆ ಸರ್ಕಾರಿ ಪತ್ರ ಬರೆಯುವಾಗ ಇದನ್ನೆಲ್ಲ ಗಮನಿಸಿಕೊಂಡು ಬರೀಬೇಕು. ಇದೆಲ್ಲ ಇದ್ದರೆ ಮಾತ್ರ ಅದೊಂದು ಸರ್ಕಾರಿ ಪತ್ರ. ಯಾವುದನ್ನು ಕೂಡ ಇದನ್ನು ಮಿಸ್ ಮಾಡುವಾಗಿಲ್ಲ. ಎಲ್ಲ ಇರಬೇಕು ಅದರಲ್ಲಿ. ಹೆಡ್ಡಿಂಗ್ ಇರಬೇಕು, ಅದರ ವಿಷಯ ಇರಬೇಕು, ವಿಳಾಸ ಇರಬೇಕು, ಸಂಖ್ಯೆ ಇರಬೇಕು, ದಿನಾಂಕ ಇರಬೇಕು, ಆಮೇಲೆ ಒಕ್ಕಣೆ ಇರಬೇಕು, ಮುಕ್ತಾಯದ ಅಡಿಬರಹ ಇರಬೇಕು. ಈ ರೀತಿಯಾಗಿ ಅಧಿಕಾರಿಯ ರುಜು, ಪದನಾಮ ಇದೆಲ್ಲ ಇರಲೇಬೇಕಾಗ್ತದೆ. ಇದನ್ನು ನೀವು ನೋಡ್ಕೊಳ್ಬೇಕು. ಇದು ಸ್ವರೂಪ ಲಕ್ಷಣಗಳು, ಒಂದು ಪತ್ರ ರಚನೆಯ ಸ್ವರೂಪ ಲಕ್ಷಣಗಳು ಅಂತ ಹೇಳುವಂಥದ್ದು ಸರಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರದ ಬಗ್ಗೆ ಹೇಳುವಂಥ ವಿಷಯ. ನಿಮಗೆ ನಾನು ಒಂದು ಪತ್ರವನ್ನು ತೋರಿಸ್ತೇನೆ ನೋಡಿ. ಈ ಪತ್ರದಲ್ಲಿ ಯಾವ್ಯಾವ ರೀತಿಯಾಗಿದೆ. ಮೊದಲನೇದಾಗಿ ನೋಡಿ, ಯಾವುದಾದ್ರೂ ಒಂದು ಪತ್ರವನ್ನು ನೋಡ್ಕೊಳ್ಳಿ. ನಿಮ್ಮ ಪುಸ್ತಕದಲ್ಲಿ ಬೇರೆ ಬೇರೆ ರೀತಿಯ ಪತ್ರಗಳ ಒಂದು ಉದಾಹರಣೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಮೇಯ್ನಾಗಿ ನೋಡ್ಕೊಳ್ಳುವಂಥದ್ದು ನಿಮಗೆ ಇಷ್ಟು ಗೊತ್ತಿರಬೇಕು. ಕರ್ನಾಟಕ ಸರ್ಕಾರ, ಈ ಕಡೆಯಲ್ಲಿ ಏನಿದೆ, ಕರ್ನಾಟಕ ಸರ್ಕಾರ ಸಚಿವಾಲಯ, ವಿಧಾನಸೌಧ, ಬೆಂಗಳೂರು. ದಿನಾಂಕ ನೋಡಿ, ದಿನಾಂಕ ಬರಲೇಬೇಕು, ಯಾವ ಒಂದು ಇಲಾಖೆ ಅಂತ ಹೆಸರು ಬರೀಬೇಕು. ಆಮೇಲೆ ಇದೊಂದು ಯಾವ ಪತ್ರ ಅಂತ ಬರೀಬೇಕು. ನೋಡಿ, ಇದೊಂದು ಸುತ್ತೋಲೆ ಹಾಕಿರುವಂಥದ್ದು. ಅದಾದ ಮೇಲೆ ಅಧಿಕೃತ ಜ್ಞಾಪನಾ ಪತ್ರ, ಈ ರೀತಿಯಾಗಿ ಅದಕ್ಕೊಂದು ಹೆಡ್ಡಿಂಗ್ ಬೇಕು, ಯಾವ ಪತ್ರ ಇದು ಅಂತ ಬೇಕು. ಅದಾದ ಮೇಲೆ ವಿಷಯ, ಎಲ್ಲದಕ್ಕೂ ಕೂಡ ಒಂದು ವಿಷಯ ಬೇಕು, ಯಾವ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ವಿಷಯ ಬೇಕು. ಅದಾದ ಮೇಲೆ ಉಲ್ಲೇಖ, ಯಾವ್ಯಾವ ಸಂಖ್ಯೆ, ಯಾವ್ಯಾವ ಅಧಿಕೃತ ಜ್ಞಾಪನ ಸಂಖ್ಯೆ ಅದೆಲ್ಲ ಒಂದು ಹಾಕಿರಬೇಕು. ಅದ ನಂತರ ವಿಷಯವನ್ನೆಲ್ಲ ಬರೀಬೇಕು, ಮುಕ್ತಾಯವನ್ನು ಕೊಡಬೇಕು. ಅದಾದ ಮೇಲೆ ಸಹಿ. ನೋಡಿ, GK Visvesvaraya ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಬರೆಯುವಂಥದ್ದು. ಇದು ಸುತ್ತೋಲೆಯಲ್ಲಿ ಕಾಣುವಂಥದ್ದು. ಸುಲಭದ ಒಂದು ಸುತ್ತೋಲೆ ಇದೆ ನೋಡಿ ಇಲ್ಲಿ.
ಒಂದು ಶಾಲೆಗೆ ಕರ್ನಾಟಕ ಸರ್ಕಾರ ಪ್ರಾಥಮಿಕ ಪ್ರೌಢಶಾಲಾ ಸಚಿವಾಲಯ ಬಹು ಮಹಡಿಗಳ ಕಟ್ಟಡ, ಡಾಕ್ಟರ್ ಅಂಬೇಡ್ಕರ್ ಬೀದಿ, ಬೆಂಗಳೂರು. ದಿನಾಂಕ ನೋಡಿ, ಇಲ್ಲಿ ದಿನಾಂಕ ಬರಲೇಬೇಕು. ಇದು ಮೊದಲಿಗೆ ಕರ್ನಾಟಕ ಸರ್ಕಾರ ಅಂತ ಹೆಡ್ಡಿಂಗ್ ಬೇಕು. ಅದಾದ ನಂತರ ಯಾರಿಗೆ? ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಬಹುಮಹಡಿ ಕಟ್ಟಡ, ಅಂಬೇಡ್ಕರ್ ಬೀದಿ, ಬೆಂಗಳೂರು, ಈ ರೀತಿ ಬರಬೇಕು. ಆಮೇಲೆ ದಿನಾಂಕ ಬರೀಲೇಬೇಕಿಲ್ಲಿ. ಅದಾದ ಮೇಲೆ ಏನು ಇದು, ಯಾವುದು ಒಂದು ಮಾದರಿ, ಇದೊಂದು ಸುತ್ತೋಲೆ ಅಂತ ಹಾಕುವಂಥದ್ದು. ವಿಷಯ ಏನು? ಶಾಲಾ ವೇಳೆ ಬದಲಾವಣೆ ಬಗ್ಗೆ. ಶಾಲೆಯ ಒಂದು ಟೈಮಿಂಗ್ಸನ್ನು ಬದಲಾವಣೆ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಶಾಲೆಗೆ ಕಳಿಸುವಂಥದ್ದು, ಒಂದು ಇಲಾಖೆಗೆ ಕಳಿಸುವಂಥದ್ದು. ಅದಾದ ನಂತರ ವಿಷಯ ಬರಿಬೇಕು. ಈ ಮೂಲಕ ಎಲ್ಲ ಜಿಲ್ಲಾ ಪಂಚಾಯತಿಗಳ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರುವುದೇನೆಂದರೆ, ಶಾಲಾ ವೇಳೆ ಬದಲಾವಣೆ ಬಗ್ಗೆ ಸರ್ಕಾರವು ಈ ಹಿಂದೆ ಕೈಗೊಂಡ ನಿರ್ಧಾರವನ್ನು ಪರಿಷ್ಕರಿಸುವಂತೆ ಹಲವು ಮನವಿಗಳು ಬಂದಿರುತ್ತವೆ. ಈ ಮನವಿಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರು ಪರ್ಯಾಲೋಚನೆ ಮಾಡಿ ಶಾಲಾ ವೇಳೆಯನ್ನು ಆಯಾ ಜಿಲ್ಲಾ ಪಂಚಾಯತ್ಗಳ ನಿರ್ಧಾರಕ್ಕೆ ಬಿಡಬೇಕೆಂದು ತೀರ್ಮಾನಿಸಲಾಗಿದೆ. ಅಲ್ಲದೆ ಹೊಸ ಶೈಕ್ಷಣಿಕ ವರ್ಷ ಆರಂಭವಾಗುವ ಮೊದಲೇ ಶಾಲಾ ವೇಳೆಯನ್ನು ನಿರ್ಧರಿಸುವುದು ಅಗತ್ಯವಾಗಿದೆ. ಆದ್ದರಿಂದ ಕೂಡಲೇ ಜಿಲ್ಲಾ ಪಂಚಾಯತ್ನ ಸಭೆ ಕರೆದು ಈ ಬಗ್ಗೆ ಖಚಿತ ನಿರ್ಧಾರವನ್ನು ಕೈಗೊಂಡು ಪ್ರಕಟಿಸಬೇಕೆಂದು ಈ ಮೂಲಕ ಸೂಚಿಸಲಾಗಿದೆ ಅಂತ ಬರೆದು ನಂತರ ಸಹಿಯನ್ನು ಹಾಕುವಂಥದ್ದು. ಕಾರ್ಯದರ್ಶಿಗಳು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವಾಲಯದಿಂದ ಬರೆಯುವಂಥದ್ದು. ಅದಕ್ಕೋಸ್ಕರ ಈ ರೀತಿಯ ಒಂದು ಸೈನ್ ಬೇಕು. ಈ ರೀತಿಯ ಒಂದು ಮಾದರಿ ನಮಗೆ ಅವಶ್ಯಕ. ಅವರು ಸರಕಾರಿ ಪತ್ರ ಎಂದರೇನು ಅಥವಾ ಔಪಚಾರಿಕ ಪತ್ರ ಎಂದರೇನು, ಅದಕ್ಕೆ ಒಂದು ಮಾದರಿಯನ್ನು ಬರೆಯಿರಿ ಅಂತ ಹೇಳ್ತಾರೆ. ಆವಾಗ ನೀವು ಯಾವುದಾದ್ರು ಒಂದು ಮಾದರಿಯನ್ನು ಬರಿಬೇಕಾಗ್ತದೆ. ನೀವು ಒಂದು ಸಣ್ಣದು ಸುಲಭವಾಗಿ ನೆನಪಿನಲ್ಲಿ ಇಡುವಂತಹ ಒಂದು ಮಾದರಿಯನ್ನು ಕಲಿಬೇಕು. ಯಾವುದೇ ರೀತಿಯ ಮಾದರಿ ಆಗ್ಬೋದು. ಯಾವ ರೀತಿ ಮಾದರಿಯನ್ನು ಕಲಿತೀರಿ ಅಂತ ನಿಮಗೆ ಬಿಟ್ಟದ್ದು. ಯಾಕಂದರೆ ಯಾವುದೇ ಒಂದು ಮಾದರಿಯನ್ನು ಬರೆಯುವಾಗ ನೀವು ಎಲ್ಲವನ್ನು ಬರೀಬೇಕು. ಮೊದಲು ಕರ್ನಾಟಕ ಸರ್ಕಾರ ಅಂತ ಬರೀರಿ, ಆಮೇಲೆ ಯಾರು ಬರೆಯುವಂಥದ್ದು ಅಂತ ಬರೀರಿ, ಅದಾದ ನಂತರ ದಿನಾಂಕ ಬೇಕೇ ಬೇಕು. ನಂತರ ನೀವೆಂತ ಕೊಡ್ತಾ ಇದ್ದೀರಿ, ಸುತ್ತೋಲೆಯನ್ನು ಕೊಡ್ತಾ ಇದ್ದೀರಿ, ವಿಷಯ ಏನು ಬರಿತಾ ಇದ್ದೀರಿ, ಇದನ್ನೇ ತಗೊಳ್ಳಿ. ಇದನ್ನೇ ಒಂದು ತಗೊಂಡು ಇಷ್ಟು ಉದ್ದ ವಿಷಯ ಬರಿಬೇಕು ಅಂತ ಇಲ್ಲ, ನೀವು ಪರೀಕ್ಷೆಗೆಲ್ಲ ಬರಿಬೇಕಾದ್ರೆ ಒಂದು ಸಣ್ಣ ವಿಷಯವನ್ನು ಬರ್ಕೊಳ್ಳಿ. ಈ ಮೂಲಕ ನಾವು ತಿಳಿಸುವುದೇನೆಂದರೆ, ನಾವು ಶಾಲೆಯ ಸಮಯವನ್ನು ಬದಲಾವಣೆ ಮಾಡ್ತಾ ಇದ್ದೇವೆ, ಅದಕ್ಕೋಸ್ಕರ ನೀವು ತುರ್ತಾಗಿ ಒಂದು ಸಭೆಯನ್ನು ಕರೆದು ಅದನ್ನು ಪ್ರಕಟಿಸಬೇಕು ಅಂತ ಹೇಳಿ ಸಣ್ಣದಾಗಿ ಬರೀರಿ. ಆಮೇಲೆ ಸಹಿ ಹಾಕುವುದನ್ನೆಲ್ಲ ಬರೀರಿ. ಈ ರೀತಿಯಾಗಿ ಬರೆದಾಗ ಏನಾಗ್ತದೆ ಅಂದರೆ, ಸರ್ಕಾರಿ ಪತ್ರ ಅಥವಾ ಔಪಚಾರಿಕ ಪತ್ರವನ್ನು ಯಾವ ರೀತಿ ಬರೆಯುವುದು ಅಂತ ಹೇಳಿ ಎಲ್ಲ ಅದರ ಒಂದು ಲಕ್ಷಣ ನಮಗೆ ಇಲ್ಲಿ ಸಿಗ್ತದೆ.
ಯಾವುದನ್ನು ಕೂಡ ನೀವು ಮಿಸ್ ಮಾಡುವ ಹಾಗಿಲ್ಲ. ಒಂದು ವೇಳೆ ನೀವು ಈಗ ಕರ್ನಾಟಕ ಸರ್ಕಾರದಿಂದ ಬರಿತಾ ಇದ್ದಾರೆ ಅಂತ ಆದರೆ ಇಲ್ಲಿ ವಿಷಯ ಉಲ್ಲೇಖ ಈ ರೀತಿಯೆಲ್ಲ ಬರಿಬೇಕಾಗ್ತದೆ. ಆಮೇಲೆ ಕೊನೆಯದಾಗಿ ಕೂಡ ಇದನ್ನು ಕೂಡ ಮಿಸ್ ಮಾಡುವ ಹಾಗಿಲ್ಲ. ಸಹಿಯನ್ನು ಬರೆಯುವಂಥದ್ದು, ಹೆಸರನ್ನು ಹಾಕುವಂಥದ್ದು, ಯಾವುದು ಅಂತ ಹಾಕಿ ಬರೆಯುವಂಥದ್ದು. ಇದು ಮಾದರಿಯಲ್ಲಿ ಬರೆಯುವಂಥದ್ದು ತುಂಬಾ ಮುಖ್ಯವಾಗಿರುವಂಥದ್ದು. ಯಾವುದಾದ್ರೂ ಒಂದನ್ನು ನೀವು ಅದನ್ನು ಕಲ್ತಿಡಿ. ಔಪಚಾರಿಕ ಪತ್ರಗಳು ಎಂದರೇನು, ಸರಕಾರಿ ಪತ್ರ ಎಂದರೇನು, 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.